ದಕ್ಷಿಣ ಭಾರತವನ್ನು ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಎಂದು ಸಂಸದ ಡಿಕೆ ಸುರೇಶ್ ಕೊಟ್ಟ ಹೇಳಿಕೆಗೆ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಹಾಗೂ ಶಾಸಕ ಅರವಿಂದ ಬೆಲ್ಲದ್ ತಿರುಗೇಟು ಕೊಟ್ಟಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಈ ಕಾಂಗ್ರೆಸ್ನವರು ಮತಕ್ಕಾಗಿ ದೇಶವನ್ನೂ ಮಾರಲು ಹಿಂದೆ ಮುಂದೆ ನೋಡುವುದಿಲ್ಲ. ತಮ್ಮ ಮತಕ್ಕಾಗಿ ಯಾವುದೇ ಹಂತಕ್ಕೂ ಇಳಿಯಲು ಅವರು ತಯಾರಾಗಿದ್ದಾರೆ. ಅಧಿಕಾರದ ಆಸೆಗೆ ದೇಶ ಬೇರ್ಪಡಿಸುವ ಹೇಳಿಕೆ ನೀಡಿದ್ದಾರೆ. ನೈಜವಾಗಿ ದಕ್ಷಿಣ ಭಾರತ ರಾಜ್ಯಗಳೇ ಹೆಚ್ಚು ಬೆಳವಣಿಗೆಯಾಗಿವೆ. ಕರ್ನಾಟಕ ಮತ್ತು ತಮಿಳುನಾಡು ದೊಡ್ಡ ಜಿಎಸ್ಟಿ ರಾಜ್ಯಗಳು. ದೊಡ್ಡ ಸುಶಿಕ್ಷಿತರ ರಾಜ್ಯ ಕೇರಳ. ವೇಗವಾಗಿ ಅಭಿವೃದ್ಧಿಯಾದ ರಾಜ್ಯಗಳಲ್ಲಿ ತೆಲಂಗಾಣವಿದೆ. ದಕ್ಷಿಣ ಭಾರತ ರಾಜ್ಯಗಳು ಹೆಚ್ಚು ಅಭಿವೃದ್ಧಿಯಾಗಿವೆ. ಜನರನ್ನು ದಾರಿ ತಪ್ಪಿಸುವ ಈ ರೀತಿಯ ಹೇಳಿಕೆಯನ್ನು ಸುರೇಶ್ ಅವರಿಂದ ನಾನು ನಿರೀಕ್ಷಿಸಿರಲಿಲ್ಲ ಎಂದರು.
ಓಟಿಗಾಗಿ ದೇಶವನ್ನು ಕೂಡ ಮಾರಾಕ ಹಿಂದೆ ಮುಂದೆ ನೋಡಿದವರು ಕಾಂಗ್ರೆಸ್ ಗೌರ್ಮೆಂಟ್ದವರು. ತಮ್ಮ ಓಟುಗಳ ಸಂಬಂಧಾಗಿ ಯಾವುದೇ ಲೆವೆಲಿಗಾದರೂ ಇಳಿಲಿಕ್ಕೆ ತಯಾರಿದ್ದವರು ಕಾಂಗ್ರೆಸ್ ಗೌರ್ಮೆಂಟ್ದವರು ಅಂತ ನಿನ್ನೆ ಡಿ ಕೆ ಸುರೇಶ್ ಅವರ ಸ್ಟೇಟ್ಮೆಂಟ್ದಿಂದ ನಮಗೆ ಗೊತ್ತಾಕೈತೆ. ಕೇವಲ ಒಂದು ಎಲೆಕ್ಷನ್ದಲ್ಲಿ ತಮಗೆ ಓಟ್ ಬರಲಿ ಅನ್ನೋ ಆಸೆಗೆ ದಕ್ಷಿಣ ಭಾರತ ಉತ್ತರ ಭಾರತದಿಂದ ಬೇರೆ ಮಾಡಬೇಕು ಅಂಥೇಳಿ ಹೇಳಿದಂಥ ದುಷ್ಕೃತ್ಯವನ್ನು ಡಿ ಕೆ ಸುರೇಶ್ ಅವರು ಮಾಡಿದ್ದಾರೆ. ನಮ್ಮ ದೇಶ ಮೊದಲಿಂದನೂ ಕೂಡ ನಮ್ಮ ಪುರಾಣ ಟೈಮ್ದಿಂದನೂ ಕೂಡ ಐತಿ, ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಅದ್ರ ಬಗ್ಗೆ ಉಲ್ಲೇಖ ಇದ್ದಿದ್ದೈತಿ. ಈ ದೇಶ ಆಯ್ತಲ್ಲ ಸಪ್ರೇಟ್ ಆಗಬೇಕು ಅಂತ ಯಾವ ರೀತಿಯಿಂದ ಅವ್ರು ಹೇಳ್ತಾರೋ ಗೊತ್ತಾಗೋದಿಲ್ಲ. ನಿಜವಾಗಿ ಈಗ ನಾವು ನೋಡಿದ್ರೆ ಇಡೀ ನಮ್ಮ ದೇಶದಲ್ಲಿ ಅತ್ಯಂತ ಹೆಚ್ಚು ಬೆಳವಣಿಗೆ ಆದಂಥ ರಾಜ್ಯಗಳಂತಂದ್ರೆ ದಕ್ಷಿಣದ ರಾಜ್ಯಗಳದಾವ. ಇವತ್ತು ಕರ್ನಾಟಕ ಆಗಲಿ ತಮಿಳುನಾಡು ಆಗಲಿ, ಅದು ದೇ ಜ ನಮ್ಮ ದೇಶದ ನಾಲ್ಕು ದೊಡ್ಡ ರಾಜ್ಯಗಳು ಎಲ್ಲಿ ಜಿ ಎಸ್ ಟಿ ಕಲೆಕ್ಷನ್ ಕೊಡ್ತಾವೋ ಅದರಲ್ಲಿ ತಮಿಳುನಾಡು ಕರ್ನಾಟಕ ಬರ್ತೈತಿ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nine live news, Dharwad.